ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ. ಒಂದು ಇಪ್ಪತ್ತು ದಿನಗಳ ಹಿಂದೆ ಬೆಂಗಳೂರಿನ ನನ್ನ ಬಾಡಿಗೆ ಮನೆಗೆ ಎಸ್ ಐ ಟಿ ಕಚೇರಿಯಲ್ಲಿ ಬಂದು ತಪಾಸಣೆ ನಡೆಸಿದ್ದಾರೆ. ಧರ್ಮಸ್ಥಳ ದೌರ್ಜನ್ಯ ವೇದಿಕೆ ಇವರು ನಡೆಸುತ್ತಿರುವ ನ್ಯಾಯ ಸಮಾವೇಶವು ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಹತ್ತುವರೆ ಗಂಟೆಗೆ ಸರಿಯಾಗಿ ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ನಡೆಸ್ತಾ ಇದ್ದಾರೆ. ಈ ಒಂದು ಸಮ ತಾಲೂಕಿನ ಠಾಣಾ ವ್ಯಾಪ್ತಿ ಹಾಗೂ ಧರ್ಮಸ್ಥಳ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಒಂದು ಮಾಜರ ಕಾರ್ಯಕ್ರಮ ಬಂದಿದ್ದಾರೆ. ಇದರ ಪ್ರಯುಕ್ತವಾಗಿ ಎಸ್ ಐ ಟಿ ಕಚೇರಿ ನನ್ನ ವಿಚಾರಣೆ ನಡೀತಾ ಇತ್ತು. ದಿನ ಬೆಳಿಗ್ಗೆ ಹತ್ತು ಗಂಟೆ ಹೋದರೆ ರಾತ್ರಿ ಹತ್ತು ಗಂಟೆ ತನಕ ಇರಬೇಕಿತ್ತು. ಅಂದರೆ ನಾವು ಯಾರು ಯಾರು ಹೋರಾಟಗಾರರಿದ್ದಾರೆ ಎಲ್ಲರಿಂದ ಮಾಹಿತಿ ತೆಗೆದು ಅದೊಂದು ಲಿಂಕ್ ಮಾಡಿ ಎಲ್ಲಿ ಇವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ದೇವಸ್ಥಾನದ ವಿರುದ್ಧ ಎಂಬುದು ಸರಿಯಾ ತಪ್ಪ ಎಂಬುದನ್ನು ಹುಡುಕುವ ಕೆಲಸವನ್ನು ಮಾಡ್ತಾಯಿದ್ರು. ಈ ಒಂದು ತನಿಖೆಯಲ್ಲಿ ಇಲಾಖೆಯ ಅಧಿಕಾರಿಯವರಿಗೆ ಅಂದರೆ ಎಸ್ ಐ ಟಿ ಅಧಿಕಾರಿಯವರಿಗೆ ಖಾತ್ರಿಪಡಿಸಿದ್ದಾರೆ. ಅಂದರೆ ಇನ್ನೇ ಮೊನ್ನೆ ನ್ಯಾಯಾಲಯಕ್ಕೆ ಒಂದು ವರದಿ ಕೊಡುವಾಗ ಅದರಲ್ಲಿ ಇದೆ ಅಂತ ಮಾಧ್ಯಮ ಎಲ್ಲ ಬರ್ತಾ ಇದೆ. ಯಾವುದೇ ರೀತಿಯಲ್ಲೂ ದೇವಸ್ಥಾನ ವಿರುದ್ಧ ಯಾವುದೇ ಷಡ್ಯಂತ್ರ ಇಲ್ಲ, ಯಾವುದು ಯಾವ ರೀತಿಯಲ್ಲೂ ಷಡ್ಯಂತ್ರ ಕೆಲಸನ ಮಾಡೂ ಇಲ್ಲ. ಅದೊಂದಿಷ್ಟು ಜನ ರಾಜಕೀಯ ವ್ಯಕ್ತಿಗಳು ಅವರ ಲಾಭಕ್ಕೋಸ್ಕರ ದೇವಸ್ಥಾನದ ಹೆಸರಿನಲ್ಲಿ ದೇವಸ್ಥಾನ ಹೆಸರನ್ನು ಅವರು ತೇಜೋವಧೆ ಮಾಡ್ತಾ ಇದ್ದಾರೆ. ನಾನು ಈ ಹಿಂದೆನೇ ಹೇಳಿದ್ದೀನಿ, ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ನಮ್ಮನ್ನು ಇಳಿಸಿರೋದು ಈ ಹೋರಾಟಕ್ಕೆ. ಅದನ್ನು ಎಷ್ಟೋ ಸರಿ ಹೇಳಿದೆ. ಆದರೂ ಇವರು ಇಲ್ಲ, ಎಲ್ಲ ಕಡೆನೂ ದೇವಸ್ಥಾನ ಹೆಸರನ್ನು ಇವರು ತೀತಾ ಇದ್ದಾರೆ, ದೇವಸ್ಥಾನ ತೇಜೋವಧೆ ಆಗ್ತಾ ಇದೆ ಎಂಬ ಒಂದು ಸುಳ್ಳು ಆರೋಪವನ್ನು ನಮ್ಮ ಮೇಲೆ ಮಾಡ್ತಾಯಿದ್ರು. ಅದು ಅಲ್ಲದೆ ಭೀಮ ಅಗಿಯುವ ಕಡೆ ಎಲ್ಲ ಯಾವುದೇ ಮೆಟೀರಿಯಲ್ ಸಿಗ್ತಾ ಇಲ್ಲ, ಅವನು ಸುಳ್ಳು ಹೇಳಿರೋದು, ಅವನ್ನು ಎಲ್ಲಿಂದೋ ಕರ್ಕೊಂಡು ಬಂದಿರೋದು, ಏನೋ ಬುರುಡೆಯನ್ನ ಮೆಡಿಕಲ್ ತಂದಿರೋದು, ಅಲ್ಲ ಎಲ್ಲ ಲ್ಯಾಬಿನ ತಂದಿರೋದು, ಈ ರೀತಿಯೆಲ್ಲ ತುಂಬ ಅಪಪ್ರಚಾರಗಳಾಗ್ತಾ ಇತ್ತು. ಅದರ ಒಂದು ತನಿಖೆ ಇತ್ತು. ಆ ತನಿಖೆಗೆ ನಾನೆಲ್ಲದಕ್ಕೂ ಸಹಕಾರ ಕೊಟ್ಟಿದ್ದೀನಿ ಅವರಿಗೆ. ಅಷ್ಟೊತ್ತಿಗೆ ಕಚೇರಿಗೆ ಹೋದರೆ ಹತ್ತು ಗಂಟೆ ತನಕ ಕೂರಿಸಿ ಹತ್ತು ಗಂಟೆ ತನಕ ಅವರು ವರದಿ ಮಾಡಿ ಅವ್ರು ನಮ್ಮನ್ನು ಕಳಿಸ್ತಾ ಇದ್ರು. ಆನಂತರ ರಾತ್ರಿ ಎಲ್ಲ ಒಂದು ಕೆಲವೊಂದು ಮಾಧ್ಯಮದಲ್ಲಿ ನೋಡಿದ್ರೆ ಎರಡೂವರೆ ಮೂರುವರೆ ತನಕ ಡ್ರಿಲ್ಲು ಡ್ರಿಲ್ ಮಾಡ್ತಾಯಿದ್ರು, ಆ ಥರ ಎಲ್ಲ ಬರ್ತಾಯಿತ್ತು. ಆದರೆ ನಾವು ನಮ್ಮ ಜನತೆ ಹೇಳ್ತಾ ಇದ್ದೀವಿ, ನೋಡಿ, ಎಸ್ ಐ ಟಿ ಕಚೇರಿಯಿಂದ ನಮಗೆ ಯಾವುದೇ ತೊಂದರೆ ಆಗಿರೋದಿಲ್ಲ. ನಾವು ಟೀ ಹೇಳಿದ್ರು ತಂದು ಕೊಡ್ತಾಯಿದ್ರು, ಊಟ ಸಹ ತೊಂದರೆ ಇಲ್ಲ. ಅವರ ಹತ್ರ ನಾವು ಸುಳ್ಳು ಹೇಳಿ ಏನೋ ದಾರಿ ತಪ್ಪಿಸಲಿಕ್ಕೆ ಹೋದರೆ ಅವರವರ ಕ್ರಮ ಹೇಳ್ಬೋದು. ಅದೇ ನಮ್ಮ ನಮ್ಮ ಹತ್ರ ಏನು ಪ್ರಶ್ನೆ ಕೇಳಿದೆ ಅದಕ್ಕೆ ಉತ್ತರವನ್ನು ನಿಯತ್ತಾಗಿ ಕೊಟ್ಟಿದ್ದೀವಿ. ಅದು ನಾನೇ ಒಂದು ಏನೋ ಹೇಳಿದೆ, ನಾನು ಮೈಚಲಂಬಾಡಿ ಹೋಗಿ ದೂರ ದೂರ ಆಯ್ತು, ಹತ್ತು ಗಂಟೆ ಆಯಿತು, ನಾನು ಇಲ್ಲೇ ಮಾಡ್ಕೊಳ್ತೀನಿ ಅಂತ ಹೇಳಿದೆ. ಅವ್ರು ಅದಕ್ಕೂ ಬಿಟ್ಟಿಲ್ಲ. ಆ ಫ್ರೆಂಡ್ಶ್ ಒಂದು ಫ್ರೆಂಡ್ಶಿಪ್ಪಲ್ಲೇ ಹೇಳಿದೆ ನಾನು ಇಲ್ಲಿ ಅದಕ್ಕೂ ಬಿಟ್ಟು ಅಂದರೆ ಅವರು ನಮ್ಮ ಸೇಫ್ಟಿಯನ್ನು ನೋಡ್ತಾರೆ, ಅವರ ಸೇಫ್ಟಿಯನ್ನು ಅವರು ನೋಡ್ತಾ ಇದ್ದಾರೆ.
ಎಲ್ಲ ಸುಳ್ಳು ಸುದ್ದಿಯನ್ನು ಬರೋದನ್ನೆಲ್ಲ ಕೇಳಿ ಜನರಿಗೆ ಒಂದು ಕಡೆಯಿಂದ ಗಾಬರಿಯಾಗಿ ನಾನು ಬೆಂಗಳೂರಿಗೆ ಬರುವಾಗ ಕೇಳ್ತಾ ಇದ್ದಾರಂತೆ ಕೆಲವರು, ಜಯಂತು ಜೈಲಿಂದ ಬಂಧನ, ಅವನಿಗೆ ಜಾಮೀನು ಸಿಕ್ಕಿದ ಅಂತ. ಅಂಥ ಕೆಲಸ ಏನು ಆಗಿಲ್ಲ ಎಲ್ಲೂ. ಏನಕ್ಕೆ ಸುಳ್ಳು ಸುದ್ದಿಯನ್ನು ಸುದ್ದಿ ಮಾಡ್ತಾ ಇದ್ದಾರೋ ನಮಗೆ ಗೊತ್ತಾಗ್ತಾ ಇಲ್ಲ. ಅದೇ ರೀತಿಯಲ್ಲಿ ಮತ್ತೆ ನಮ್ಮ ಮನೆಯಿಂದ ಎಲ್ಲ ತುಂಬ ಐಟಮ್ ಏನೋ ಸಿಕ್ಕಿದೆ ಅಂತ ಹೇಳ್ತಾರೆ ಒಂದು ಕಡೆಯಿಂದ, ಜನರನ್ನೊಂದು ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮನ್ನೊಂದು ಏನೋ ನಾವು ದೇವಸ್ಥಾನಕ್ಕೆ ದೊಡ್ಡ ಕಳಂಕ ತರುವ ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂತ ಒಂದು ಸುದ್ದಿ ಹರಿಸ್ತಾ ಇದ್ದಾರೆ, ಒಂದು ಕಡೆಯಿಂದ ಹರಿದು ಬಿಡ್ತಾ ಇದ್ದಾರೆ. ನೋಡಿ, ನನ್ನ ಮನೆಯಿಂದ ಅವರಿಗೆ ಸಿಕ್ಕಿರುವಂಥದ್ದು ನಾನು ಪ ಧರ್ಮಸ್ಥಳ ಗ್ರಾಮ ಪಂಚಾಯತಿಂದ ತೆಗೆದಿರುವಂಥ ಆರ್ ಟಿದು ಒಂದಿಷ್ಟು ಪತ್ರ ಇತ್ತು, ಮತ್ತು ನಾನು ಬೇರೆ ಈ ಠಾಣೆಗಳಿಂದ ಎಲ್ಲ ತೆಗೆದಿರುವಂಥ ಪತ್ರ ಇತ್ತು, ಅಂದರೆ ಮಿಸ್ಸಿಂಗ್ ಆಗೋದ ಡೀಟೇಲ್ ಅದನ್ನೆಲ್ಲ ತಗೊಂಡು ಹೋಗಿದ್ದಾರೆ. ಮತ್ತು ನಾನೊಂದು ನಾನು ವೀಡಿಯೋ ಮಾಡ್ತಾಯಿದ್ದೆ, ಆ ಲೈಟು ಮತ್ತು ನನ್ನ ಮಗಳು ಮೊಬೈಲು ಮೊಬೈಲ್ ತಗೊಂಡೋಗೋ ಉದ್ದೇಶ ಏನಂತ ಹೇಳಿದ್ರೆ, ನಾನು ಈ ಹಿಂದೆ ಧರ್ಮಸ್ಥಳ ಗ್ರಾಮದ ವಿಷಯದಲ್ಲಿ ವೀಡಿಯೋ ಮಾಡಿ ವೀಡಿಯೋ ಇತ್ತು, ಅದಕ್ಕೋಸ್ಕರ ಅದರಲ್ಲಿ ಏನಾಗಿರ್ಬೋದಾ ಅಂತ ತಗೊಂಡೋಗಿದ್ದಾರೆ. ನನ್ನ ನಾನು ಹೇಳಿದೆ, ನಾನು ಮೂರು ಮೊಬೈಲು ಕೊಟ್ಟು ಬಿಟ್ಟಿದ್ದೀವಿ, ಯಾವುದನ್ನು ಅದನ್ನು ನಾನು ಡಿಲೀಟ್ ಮಾಡಿಲ್ಲ. ಅದು ಅವ್ರನ್ನ ನೋಡಿದ್ದಾರೆ, ಮೊನ್ನೆ ಕೇಳ್ತಾ ಇದ್ರು ನನಗೆ, ಅಯ್ಯೋ ಇಷ್ಟೊಂದು ಮೆಸೇಜ್ ಅಂತ. ಹೌದು ಸರ್, ನಾನು ಯಾವುದು ಡಿಲೀಟ್ ಮಾಡಿಲ್ಲ. ಡಿಲೀಟ್ ಮಾಡ್ತಂದರೆ ಇವಾಗ ಯಾವುದು ಮೆಸೇಜ್ ಇರ್ತಿಲ್ಲ, ನಾನು ಡಿಲೀಟ್ ಮಾಡುವಂಥ ತಪ್ಪು ಕೆಲಸನೂ ಮಾಡಿಲ್ಲ. ನಾನು ಅವತ್ತು ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ಹೋರಾಟ ಅತ್ಯಾಚಾರಿಗಳ, ಕೊಲೆಗಡುಕರ, ದೇಶದ್ರೋಹಿ ಕೃತ್ಯ ಮಾಡುವ, ಅದು ಅಲ್ಲ ಭೂಕಬಳಿಕೆ ಮಾಡುವ ಅಂಥವರ ವಿರುದ್ಧ ನಮ್ಮ ಹೋರಾಟ ಇರುವಂಥದ್ದು. ಯಾವುದೇ ಕಾರಣಕ್ಕೂ ದೇವಸ್ಥಾನ ವಿರುದ್ಧ ಅಲ್ಲ. ಆ ದೇವಸ್ಥಾನವನ್ನು ನಾವೇನು ತಗೊಂಡು ಹೋಗ್ಲಿಕ್ಕಿಲ್ಲ. ಏನ ಗ್ರಾಮದಲ್ಲಿ ಎಷ್ಟೋ ಜನ ಅಮಾಯಕರಿಗೆ ಭಾರತ ಸಂವಿಧಾನದಲ್ಲಿ ಬದುಕಲಿ ಹಕ್ಕು ಹಕ್ಕಿಲ್ಲ ಅಂದರೆ ಮಾತಾಡುವ ಹಕ್ಕು ಸಮೇತ ಇಲ್ಲ ಕೆಲವರಿಗೆ. ಹೊಡೆಯುವುದು ಬಡಿಯುವುದು ಇದೆಲ್ಲ ಸರಿಯಾಗಬೇಕು. ಸಮಾಜದಲ್ಲಿ ಎಲ್ಲರಿಗೂ ಒಂದೇ ರೀತಿ ಬದುಕು ಹಕ್ಕಿರಬೇಕು. ಇದು ಹೋರಾಟ ನಮ್ಮದು. ಅದೊರತು ದೇವಸ್ಥಾನದ ಷಡ್ಯಂತ್ರ ಇದು ಯಾವುದೂ ಅಲ್ಲ. ಅದು ಅಲ್ಲ, ನಮ್ಮ ಮಲ್ಲಸಂದ್ರದಲ್ಲಿ ಒಂದಿಷ್ಟು ಜನರಿಗೆ ಕೇಳ್ತಾ ಇದ್ರು, ಅಯ್ಯೋ ಜಯಂತರು ಷಡ್ಯಂತ್ರ ಮಾಡಿದಾರಾ ಅಂತ. ಇವಾಗೆಲ್ಲರಿಗೂ ಅರ್ಥ ಆಗಿದೆ, ಷಡ್ಯಂತ್ರ ಅಲ್ಲ, ಸತ್ಯ ಘಟನೆ ಅದು. ಆದರೆ ಏನೋ ಆ ಭೀಮ ಬಂದ, ಭೀಮ ಬಂದಿರೋದು ಅಲ್ಲಿದ್ದುದೆಲ್ಲ ಸತ್ಯನೇ. ಆದರೆ ಯಾವ ರೀತಿಯಲ್ಲಿ ಯಾವ ಚೇಂಜ್ ಆದ ಅಂತ ಹೇಳಲಿಕ್ಕೆ ಆಗಲ್ಲ, ಯಾವ ರೀತಿಯಲ್ಲಿ ನಾವು ತನಿಖೆ ಮಾಡಿದ್ರೆ ಗೊತ್ತಾಗ್ತಾ ಇಲ್ಲ. ಆದರೆ ಸತ್ಯ ಘಟನೆ ಅಂತ ಇವಾಗ ನೀವು ನೋಡ್ತಾ ಇರ್ಬೋದು, ಒಂದು ವೀಡಿಯೋ ಆಗ್ತಾರೆ, ವೀಡಿಯೋ ಬರ್ತಾ ನೋಡ್ತಾ ಇರ್ಬೋದು. ಒಂದೊಂದು ವೀಡಿಯೋ ಅವನು ಏನು ಎರಡು ವರ್ಷ ಹಿಂದೆ ಬಂದು ಮಹೇಶನ್ನ ಮನೆಗೆ ಬಂದು ಎರಡು ಮಾತುಗಳನ್ನ ಹೇಳಿದ, ಅದನ್ನು ನೀವು ಹಾಕ್ತಾ ಇದ್ದಾರೆ. ಆದರೆ ಅದು ವಿಷಯ ಸಮೇತ ನನಗೆ ಗೊತ್ತಿರಲಿಲ್ಲ. ಅಲ್ಲಿ ಮನೆಗೆ ಬಂದಿರೋದು, ಈ ಥರ ವೀಡಿಯೋ ಮಾಡಿರೋದು, ಈ ಥರ ಅದ್ರ ಅದು ಯಾವುದು ವಿಷಯ ನಮಗೆ ಇರಲಿಲ್ಲ ಮಾಹಿತಿನೂ. ಅವರು ಬಂದೇ ಒಂದು ಸರಿ ಬಂದರು, ವೀಡಿಯೋ ಮಾಡಿ ಕಳಿಸಿದ್ರು. ನಮ್ಮ ಹೋರಾಟ ಸೌಜನ್ಯ ಪರ ನಡೀತಾ ಇತ್ತು. ಆದರೆ ಇವನಿಗೆ ಹೇಳ್ಬೇಕಂತ ಇದೆ, ಇವನಿಗೆ ಹೇಳ್ತಾ ಇದ್ದಾನೆ ನನಗೆ ಪೊಲೀಸ್ ಬಂದೋಬಸ್ತ್ ಕೊಡಬೇಕು, ನನಗೆ ಅಷ್ಟು ಇದ್ದರೆ ಮಾತ್ರ ನಾನು ಹೇಳೋದು, ಇಲ್ಲ ಹೇಳಲ್ಲ. ಹೌದು, ಇದೆಲ್ಲ ಹೇಳ್ರು, ಹೌದು, ನನಗೂ ಹೇಳಿದ್ದಾನೆ, ನನ್ನ ಮನೆಗೆ ಗೊತ್ತಿರುವುದಲ್ಲ, ಮನೆಗೆ ನನಗೆ ಬರುವಾಗಲೂ ಹೇಳಿದ್ದಾನೆ. ಆ ನಂತರ ಅವತ್ತು ಯಾವುದೇ ಜಾಸ್ತಿ ಮಾತಾಡ್ತಾ ಇರಲ್ಲ. ಅವಾಗ ಊಟ ಹಾಕಿರೋ ವಿಷಯನ ಮಾತ್ರ ಮಾತ್ರ ಎಸ್ ಅದಕ್ಕೆ ಏನೋ ಸಹಕಾರ ಕೊಟ್ಟು ಆ ಸತ್ಯ ಹೊರಗೆ ಬರಲಿ ಅಂತ ಮಾತ್ರ ನಾವು ಮಾಡಿರೋ ಹೊರತು ಯಾವುದೇ ದೇವಸ್ಥಾನ ತ್ಯಜೋದವನಿಗೆ ನಾವು ಮಾಡಿರೋದಿಲ್ಲ.
ಇವಾಗ ಅಲ್ಲಿ ಇವಾಗ ಗುಂಡಿ ತೋಟದಲ್ಲಿ ಯಾರೋ ತೆಂಗಿನ ಗಿಡ ನೆಡಲಿಕ್ಕೆ ಬಂದಿದ್ದಾರಂತ ಸ್ವಾಮಿ. ಇದಕ್ಕಿಂತ ದೊಡ್ಡ ದೊಡ್ಡ ಗ- ಗಣಿಗಾರಿಕೆ ಮಾಡಿದಾರಲ್ಲ ಸ್ವಾಮಿ, ದೇಶ ಕೋಟ್ಯಾನ ಕೋಟಿ ಲೂಟಿ ಹೊಡೆದಾರಲ್ಲ, ಅದಕ್ಕೇನು ಮಾಡಿದಿರಾ? ಅದರ ವಿರುದ್ಧ ಏನಕ್ಕೆ ಮಾತಾಡ್ತಾ ಇಲ್ಲ ಯಾರು? ಹೋಗಿ ಅಲ್ಲಿ ನಡೀರಿ ನೀವು, ತೆಂಗಿನ ಗಿಡನ ತೋಟನ ಮಾಡಿ ಸರ್ಕಾರಕ್ಕೆ ಏನೋ ಆದಾಯ ಮಾಡಿ ಮಾಡ್ಕೊಳ್ಳಿ. ನಿನ್ನೆ ನೋಡಿದ್ರೆ ಯಾರೋ ಒಂದು ಏನೋ ತೆಂಗಿನ ಗಿಡ ನೆಡಬೇಕಂತ ಏನೋ ಕೂತಿದ್ದಾರಂತೆ, ಅಲ್ಲಿ ಸ್ವಲ್ಪ ಆ, ಅಷ್ಟು ದೊಡ್ಡ ಹೊಂಡ ಆಗಿದೆ ಅಂತ. ಅದು ಅರಣ್ಯ ಇಲಾಖೆಯಲ್ಲಿ ಆಗಿರೋ ಸ್ವಾಮಿ, ಅದು ಅವ್ರು ಬೇಕಾದ್ರೆ ಮರ ನೆಡ ನೆಡ್ತಾರೆ, ಅದಕ್ಕೆ ಯಾರೂ ತಲೆಗೆಡಿಸ್ಬೇಡಿ. ಈ ಮೂಲಕ ಹೇಳಿದ ನಮ್ಮ ಜನತೆಗೆ ನಮಗೆ ಯಾವುದೇ ರೀತಿಯ ಎಸ್ ಐ ಟಿಯ ತೊಂದರೆ ಆಗಿಲ್ಲ, ನಾವು ನಮ್ಮಷ್ಟಕ್ಕೆ ಇದ್ದೀವಿ. ಅವರು ನಮ್ಮ ಎಲ್ಲ ಪ್ರತಿಯೊಬ್ಬರನ್ನು ಕರೀತಾ ಇದ್ದಾರೆ, ತನಿಖೆ ಪ್ರತಿಯೊಬ್ಬರು ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಒಂದು ವಿಳಂಬ ಮಾಡೋದು ಇಲ್ಲ, ನಾಳೆ ಬರಲಿಕ್ಕೆ ನಾಳೆ ಬರ್ತೀವಿ, ಇವತ್ತು ಬರ್ ಇದು ಯಾವುದೂ ಇಲ್ಲ. ಇವಾಗ ಎರಡು ಕಡೆಯಿಂದಲೂ ತನಿಖೆ ಆಗ್ತಾ ಇದೆ. ಅದು ಎಷ್ಟು ಜನ ಇದ್ದಾರೆ ನಮಗೆ ಗೊತ್ತಿಲ್ಲ. ಅದರಲ್ಲಿ ಏಳು ಎಷ್ಟು ಜನ ಆದರೆ ಎಷ್ಟೋ ಜನ ಯಾವುದು ಯಾವುದೋ ರೀತಿಯಲ್ಲಿ ತನಿಖೆ ಆಗ್ತಾ ಇದೆ. ಇವತ್ತೆಲ್ಲ ನಾಳೆ ಸತ್ಯ ಹೊರ ಹೊರಗೆ ಬಂದೇ ಬರುತ್ತೆ. ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಎಸ್ ಐ ಟಿ ರಚನೆ ಮಾಡಿದರೆ ಸತ್ಯ ಹೊರಗೆ ಬರಬೇಕು ಎಂಬ ಚಿಂತೆಯನ್ನು ಅವರೇನ ಅವರ ಅನುಗ್ರಹದಿಂದ ಈ ಅಧಿಕಾರಿಗಳು ಎಸ್ ಐ ಟಿ ರಚನೆ ಮಾಡಿದರೆ ಸತ್ಯ ಹೊರಗೆ ಬಂದೇ ಬರುತ್ತೆ. ಅಲ್ಲಿ ಅಧಿಕಾರಿಯವರು ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಮೇಲೆ ಒಂದು ನಂಬಿಕೆ ಇದೆ ಎಲ್ಲರಿಗೂ, ಅದರಿಂದ ಅವರು ಅದರ ಮೇಲೆ ಆದರೂ ಸತ್ಯ ಹೊರ ತಂದು ಹೋಗೋ ಕೆಲಸ ಮಾಡ್ತಾರೆ ಮಾಡ್ತಾರೆ ಅಂತ ನಂಗೆ ಗೊತ್ತು. ನಾವು ತಪ್ಪು ಮಾಡಿ ನಮಗೆ ಶಿಕ್ಷೆ ಆಗಲಿ ಅಲ್ಲ, ಇನ್ನು ಯಾರಾದರೂ ಈ ಕ ಯಾವ ನಾವು ಹೇಳ್ತಾ ಇರೋ ಕೆಲಸ ತಪ್ಪು ತಪ್ಪಿಸ್ತಾ ಅವ್ರ ಶಿಕ್ಷೆ ಆಗಲೇಬೇಕು. ಇದು ನಮ್ಮ ಉದ್ದೇಶ. ಅದೊರತು ಮತ್ತೊಮ್ಮೆ ಹೇಳ್ತೀವಿ, ನಾವು ದೇವಸ್ಥಾನ ವಿರುದ್ಧ ಅಲ್ಲ, ಆ ದೇವರೇ ನಮ್ಮನ್ನು ಇಳಿಸಿ ಈ ಕೆಲಸವನ್ನು ಮಾಡ್ತಾ ಇರೋದು. ಪ್ರತಿಯೊಬ್ಬರ ಸಹಕಾರ ಇರಲಿ, ಯಾವುದೇ ಸುಳ್ಳು ಸುದ್ದಿ ಸುದ್ದಿಯನ್ನು ಹಂಚಬೇಡಿ, ಕೇಳಬೇಡಿ ಕೇಳಬೇಡಿ. ಈ ನಮ್ಮ ಹೋರಾಟಗಾರನು ಏನಂತೇಳಿ ತೇಜೋವಧೆ ಮಾಡುವ ಕೆಲಸ ಅಂದರೆ ಅವ್ರನ್ನ ಬದಿಯೊತ್ತು ಕೆಲಸ ಮಾಡಬೇಡಿ ನೀವು. ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರ ನಮಸ್ತೆ. ಧರ್ಮಸ್ಥಳ ದೌರ್ಜನ್ಯ ವೇದಿಕೆ ಇವರು ನಡೆಸುತ್ತಿರುವ ನ್ಯಾಯ ಸಮಾವೇಶವು ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಹತ್ತುವರೆ ಗಂಟೆಗೆ ಸರಿಯಾಗಿ ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ನಡೆಸ್ತಾ ಇದ್ದಾರೆ. ಈ ಒಂದು ಸಮಾವೇಶದ ಉದ್ದೇಶ ಏನಂತ ಹೇಳಿದ್ರೆ, ಸೌಜನ್ಯ, ವೇದವಲ್ಲಿ, ಆನೆಮಾವತ, ಪದ್ಮಲತಾ ಹಾಗೂ ಬೆಳ್ತಂಗಡಿ ತಾಲೂಕ ತಾಲೂಕಿನ ಠಾಣಾ ವ್ಯಾಪ್ತಿ ಹಾಗೂ ಧರ್ಮಸ್ಥಳ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಅಸಹಜ ಸಾವುಗಳು, ಅಂದರೆ ಕೆಲವೊಂದು ಕೊಲೆ ಆಗಿದೆ, ಕೆಲವೊಂದು ಕೊಲೆ ಆಗಿರೋ ಯಾವ ರೀತಿಯಲ್ಲಿ ಗೊತ್ತಾಗ್ತಾ ಇಲ್ಲ, ಎಲ್ಲವನ್ನು ಅಸಹಜ ಸಾವು ಎಂಬ ರೀತಿಯಲ್ಲಿ ಬಿಂಬಿಸಿ ಪ್ರಕರಣಗಳನ್ನು ದಾಖಲು ಮಾಡಿರುವಂಥ ಎಲ್ಲ ಪ್ರಕರಣಗಳನ್ನು ಎಸ್ ಐ ಟಿ ಅಧಿಕಾರಿಗಳು ತನಿಖೆ ನಡೆಸಲು ಅನುಮತಿ ಕೋರಿ, ಅಂದರೆ ಅವರಿಗೆ ಪೂರ್ಣ ಅನುಮತಿ ಕೊಡುವ ಉದ್ದೇಶ. ಎರಡನೇದಾಗಿ S K D R D P ಅವರು ರಾಜ್ಯಾದ್ಯಂತ ದೇಶಾದ್ಯಂತ ನಡೆಸ್ತಿರುವಂಥ ಅಕ್ರಮ ಬಡ್ಡಿ ವ್ಯವಹಾರ, ದೇಶದ ಕಾನೂನನ್ನು ಉಲ್ಲಂಘನೆ ಮಾಡಿ ಬಡ್ಡಿ ವ್ಯವಹಾರ ನಡೆಸ್ತಾ ಇದ್ದಾರೆ. ಅದರಿಂದಾಗಿ ಬಡವರು ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಅಂದರೆ ಇವರ ಕಿರುಕುಳದಿಂದಾಗಿ. ಆದರೆ ಯಾವುದೇ ಪ್ರಕರಣ ದಾಖಲಾಗ್ತಾ ಇಲ್ಲ. ಎಲ್ಲ ಪ್ರಕರಣವು ಸಾಲ ಬಾಧೆ ಅಂತ ಮಾತ್ರ ದಾಖಲಾಗ್ತಾ ಇದೆ. ಯಾರು ಯಾರಿಂದ ಸಾಲ ತಗೊಂಡಿರೋದು, ಯಾರು ಕೊಟ್ಟಿರೋದು, ಯಾರು ಮನೆಯವರಿಗೆ ಕಿರುಕುಳ ಕೊಟ್ಟಿರೋದು, ಯಾವುದೇ ಪ್ರಕರಣಗಳು ದಾಖಲಾಗ್ತಾ ಇಲ್ಲ. ಈ ರೀತಿ ಕರ್ನಾಟಕ ರಾಜ್ಯಾದ್ಯಂತ ತುಂಬ ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ವಿಷಯವು ಉನ್ನತ ಮಟ್ಟದ ತನಿಖಾಧಿಕಾರಿಯವರಿಂದ ತನಿಖೆ ಆಗಬೇಕು. ಇ ಡಿ ಆದರೂ ಆಗ್ಬೋದು, ನ್ಯಾಯಾಂಗ ತನಿಖೆ ಮಾಡಿಸೋರು ಆಗ್ಬೋದು, ಉನ್ನತ ಮಟ್ಟ ತನಿಖೆ ಆಗಬೇಕು. ಅದೇ ರೀತಿಯಲ್ಲಿ ಈ ಧರ್ಮಸ್ಥಳ ಗ್ರಾಮದ ಬೆಳ್ತಂಗಡಿ ತಾಲೂಕು ವ್ಯಾಪ್ತಿಯಲ್ಲಿ ಬಡವರ ಭೂಮಿಯನ್ನು ಕಬಳಿಸಿ ಅವರನ್ನು ಒಕ್ಕಲೆಬ್ಬಿಸೋ ಕೆಲಸ ತುಂಬ ವರ್ಷ ನಡೀತಾ ಇದೆ. ಅಂಥವರಿಗೆ ಭೂಮಿಯನ್ನು ಕೊಡುವ ಕೆಲಸ ಆಗಬೇಕು. ಅದೇ ರೀತಿಯಲ್ಲಿ S I T ಅಧಿಕಾರಿಯವರು ತನಿಖೆ ನಡೆಸ್ತಾ ಇದ್ದಾರೆ. ಇದರಲ್ಲಿ ನಮಗೆ ತಿಳಿದ ಮಟ್ಟಿಗೆ ರಾಜಕೀಯ ಹಸ್ತಕ್ಷೇಪ ನಡೀತಾ ಇದೆ. ಇದನ್ನು ನಿಲ್ಲಬೇಕು. S I T ಅಧಿಕಾರಿಯವರಿಗೆ ಪ್ರತಿಯೊಂದು ಪ್ರಕರಣ, ಅಂದರೆ ಈ ಠಾಣೆಯಲ್ಲಿ, ಧರ್ಮಸ್ಥಳ ಠಾಣೆ, ಬೆಳ್ತಂಗಡಿ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಪ್ರತಿಯೊಂದು ಪ್ರಕರಣವನ್ನು ತನಿಖೆ ನಡೆಸಲು ಅವರಿಗೆ ಪೂರ್ಣ ಸ್ವಾತಂತ್ರ್ಯ ಕೊಡಬೇಕು. ಅದರಲ್ಲಿ ಯಾರು ಎಂಟ್ರಾಗಬಾರ್ದು. ಅಧಿಕಾರಿಯವರು ಅಧಿಕಾರಿಯವರು ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಲು ಅವರಿಗೆ ಪೂರ್ಣ ಸ್ವಾತಂತ್ರ್ಯ ಕೊಡಬೇಕು. ಈ ಉದ್ದೇಶದಿಂದ ನಾವು ಸೌಜನ್ಯ ಪರ ಹೋರಾಟಗಾರರು ಈ ಒಂದು ಧರ್ಮ ಧರ್ಮಸ್ಥಳ ದೌರ್ಜನ್ಯ ವೇದಿಕೆಗೆ ಸಹಕಾರ ಕೊಟ್ಟು ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೆ ಕರ್ನಾಟಕ ರಾಜ್ಯಾದ್ಯಂತ ಈ ಪ್ರಕರಣವು ಉನ್ನತ ಮಟ್ಟದಲ್ಲಿ ಸತ್ಯನಿಷ್ಠೆಯಿಂದ ತನಿಖೆ ಆಗಲು, ಧರ್ಮವನ್ನು ಉಳಿಸಲು, ಅಧರ್ಮವನ್ನು ನಾಶ ಮಾಡಿಸಲು ಪ್ರತಿಯೊಬ್ಬರು ಕೈ ಜೋಡಿಸಿ ಪ್ರತಿಯೊಬ್ಬರು ಹೋರಾಟಕ್ಕೆ ಬರಬೇಕಾಗಿ ಈ ಮೂಲಕ ನಾವು ಸೌಜನ್ಯ ಪರ ಹೋರಾಟಗಾರರು ಎಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೀನಿ. ಸತ್ಯಪರ ನ್ಯಾಯಪರವಾಗಿ ಹೋರಾಟ ಮಾಡ್ತಾ ಇರೋದು. ಧರ್ಮ ಉಳಿಬೇಕು, ಅಧರ್ಮ ನಾಶ ಆಗಲೇಬೇಕು. ಅದಾಗ್ತಾ ಇದೆ ಇವಾಗ. ಇಷ್ಟು ಅಧರ್ಮದಲ್ಲಿ ಯಾರಿದ್ರು ಅವ್ರು ಧರ್ಮದ ಕಡೆ ಬರ್ತಾ ಇದ್ದಾರೆ. ಆ ಕೆಲಸವನ್ನು ನಾವು ಹಿಂದಿ ತನಕ ಮಾಡ್ತಾ ಇದ್ದೀವಿ ಅಂತ ಈ ಮೂಲಕ ನಮ್ಮ ಕರ್ನಾಟಕ ರಾಜ್ಯ ಜನತೆಗೆ ಹೇಳುತ್ತಾ ಇದ್ದೀನಿ.